Poormas Kitchen ಗೆ ಸ್ವಾಗತ. masala mirchi ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಚಕ್ಕೆ, ಒಂದೆರಡು ಸ್ಪೂನ್ ಹವೀಜ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಸೋಪು ಮತ್ತು ಸ್ವಲ್ಪನೇ ಮೆಂತೆ ಹಾಕಿ ನಾನು ಡ್ರೈ ಆಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡಿಟ್ಕೋಬೇಕು ನೈಸಾಗಿ ಪೌಡ್ರನ್ನ. ನೋಡಿ, ಈಗ ಇದಕ್ಕೇ ನಾಲ್ಕು ಸ್ಪೂನ್ನಷ್ಟು ನಾನು ಹಸಿ ಕಡಲೆಬೇಳೆ ಹಿಟ್ಟು ಹಾಕಿ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಹದಿನೈದು ಮಿರ್ಚಿಗಾಗುವಷ್ಟು ನಾನು ಮಸಾಲಾನ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಹೆಚ್ಚಿಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ನನ್ನ ವೀಡಿಯೋಗಳನ್ನ ನೀವು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂದರೆ ನನಗೂ ಇನ್ನೂ ಹೆಚ್ಚಿನ ವೀಡಿಯೋ ಮಾಡಲಿಕ್ಕೆ ಇಷ್ಟ ಸ್ಫೂರ್ತಿ ಆಗುತ್ತೆ. ನೋಡಿ, ಈಗ ಪೌ ಮಿಕ್ಸಿ ಮಾಡಿರ್ತಕ್ಕಂಥ ಪೌಡ್ರಿಗೇ ನಾವು ಈ ಹಸಿ ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಕಲರ್ಗೆ ನಾನಿಲ್ಲಿ ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ, ಇಂಗು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಇಲ್ಲಿ ದಪ್ಪದ ಮೆಣಸಿಕಾಯಿ ತೊಗೊಂಡು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಳ್ಳಿ ನೀವು ನೀರು ಇಳ್ದಂಗೆ. ಮಧ್ಯದಲ್ಲಿ ಈ ಥರ ಸೀಳ್ಕೊಂಡು ಈ ಫ ಪೌಡ್ರನ್ನ ಫಿಲ್ ಮಾಡ್ಕೋಬೇಕು. ಖಾರ ಇದ್ದರೆ ಬೀಜನ ತೆಗೆದ್ಬಿಡಿ. ಈ ಥರ ಫಿಲ್ ಮಾಡಿ ಎರಡು ಸೈಡನ್ನ ಈ ಥರ ಪ್ರೆಸ್ ಮಾಡೋದ್ರಿಂದ ಅದು ಪೌಡ್ರ್ ಆಚೆ ಬರೋಂಗಿಲ್ಲ. ಈ ಒಂದು mirchi ನಿಮಗೆ ರೊಟ್ಟಿ ಜೊತೆ, ಚಪಾತಿ, ಕುಲ್ಚ, ಅನ್ನ ಸಾಂಬಾರು ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಎರಡು ಚಪಾತಿ ತಿನ್ನೋರು ಇನ್ನೂ ಜಾಸ್ತಿನೇ ತಿನ್ಬೋದು. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿರ್ಚಿಗಳನ್ನ ಇದೇ ಥರ ಫ್ರೈ ಮಾ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಒಂದು ಪ್ಯಾನ್ಗೆ ಶಾಲೋ ಫ್ರೈ ಮಾಡಲಿಕ್ಕಾಗಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಮಿರ್ಚಿಗಳನ್ನ ಹಾಕಿ ಎರಡೂ ಸೈಡು ಮೆತ್ತಗೆ ಫ್ರೈ ಮಾಡ್ಕೋಬೇಕು. ನೀವು ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಾಗುತ್ತೆ ಇದನ್ನು, ಹೈ ಫ್ಲೇಮಲ್ಲಿ ಮಾಡ್ಕೋಬೇಡಿ. ನೋಡಿ, ಈಗ ಇದಾಗಿದೆ. ನಾವು ಪೌಡ್ರ್ ಉಳ್ ಉಳಿದಿರುತ್ತಲ್ಲ, ಅದನ್ನು ಈ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ನಿಂಬೆಹಣ್ಣು ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ masala mirchi ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.